ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ. Welcome back to Shivamata all in one YouTube channel. ನಾನು ನಿಮ್ಮ ಪ್ರೀತಿಯ bidar ಹುಡುಗಿ. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬಾ ಟೇಸ್ಟಿ ಆ್ಯಂಡ್ ಸಿಂಪಲ್ ಆಗಿರೋ ಶಾವಿಗೆ ಪಾಯಸ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಬಿಸಿ ಆದಾಗ ಯಾವ ಥರ ಇತ್ತೋ ತಣ್ಣಗಾದಾಗಲೂ ಸಹ ಅದೇ ಥರ ಟೇಸ್ಟು, ಅದೇ ಥರ ಕನ್ಸಿಸ್ಟೆನ್ಸಿ ಇರುತ್ತೆ, ಗಟ್ಟಿ ಆಗಲ್ಲ ತಣ್ಣಗಾದ್ಮೇಲೆ. ಇದಕ್ಕೆ ಸ್ಟೆಪ್ ಬೈ ಸ್ಟೆಪ್ಪು ಒಂದು ಟಿಪ್ಸ್ನ ಹೇಳ್ಕೊಡ್ತೀನಿ. ಸೇಮ್ ಅದೇ ಥರ ಫಾಲೋ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರೋ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ಮೊದಲಿಗೆ ಒಂದು ಬಾಣಲಿಯಲ್ಲಿ ಒಂದು 2ರಿಂದ 3 ಸ್ಪೂನ್ ತುಪ್ಪನ ಹಾಕ್ಕೊಂಡು ನಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೋ ಅದನ್ನು ಇಲ್ಲಿ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಬಾದಾಮಿ, ಪಿಸ್ತಾ ಮತ್ತು ಗೋಡಂಬಿನ ಹಾಕ್ಕೊಂಡು ಮೊದಲಿಗೆ ಅದನ್ನು ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಒಣ ದ್ರಾಕ್ಷಿನೂ ಹಾಕ್ಕೊಂಡು ಅದಾದಮೇಲೆ ಅದಕ್ಕೆ ಹಸಿ ತೆಂಗಿನಕಾಯಿನ 1 ಕಪ್ ಆಗೋಷ್ಟು ಹಾಕ್ಕೊಂಡು ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿ ತೆಂಗಿನಕಾಯಿ ಆಪ್ಷನಲ್ಲು, ನಿಮಗೆ ಇಷ್ಟ ಆದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನನಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಹಾಕ್ಕೋತಾ ಇದ್ದೀನಿ. ಅದನ್ನೆಲ್ಲ ಫ್ರೈ ಮಾಡ್ಕೊಂಡು ಒಂದು ಕಡೆ ಎತ್ತಿಟ್ಕೊಂಡಾದಮೇಲೆ ಅದೇ ಬಾಣಲಿಗೆ ಶಾವಿಗೆನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಶಾವಿಗೆ ಯಾವ್ದು ಬೇಕಾದರೂ ತೊಗೋಬೋದು, ಅಂಗಡೀಲಿ ಸಿಗೋದಾದರೂ ತೊಗೋಬೋದು, ಇಲ್ಲ ಮನೇಲೇ ಇರೋದಾದರೂ ಯೂಸ್ ಮಾಡ್ಕೋಬೋದು. ನಾನು ಮನೇಲೇ ಇರೋದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಕಲರ್ ಚೇಂಜ್ ಆಗಿದೆ. ಇದಕ್ಕೆ ಮೊದಲೇ ಕಾಯಿಸಿಟ್ಟಿರೋ ಹಾಲನ್ನ ಸೇರಿಸ್ಕೋತಾ ಇದ್ದೀನಿ. 1 ಕಪ್ ಶಾವಿಗೆ ಇದ್ದರೆ ಅದಕ್ಕೆ ಒಂದು 2 ಕಪ್ ಆಗೋಷ್ಟು ಹಾಲನ್ನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನೀವು ನೀರು ಬೇಕಾದರೂ ಸೇರಿಸ್ಕೋಬೋದು. 1 ಕಪ್ಪು ಗಟ್ಟಿಯಾಗಿರೋ ಹಾಲಿದ್ದರೆ 1 ಕಪ್ ನೀರು ಸೇರಿಸ್ಕೊಳ್ಳಿ, ಇಲ್ಲ ಮೊದಲೇ ನೀರು ಹಾಕಿ ಕಾಯಿಸಿರೋ ಹಾಲಾಗಿದ್ದರೆ 3 ಕಪ್ ಹಾಕ್ಕೋಬೋದು. ಇದನ್ನು ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಂಡು ಅದಕ್ಕೆ 1 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡಾದಮೇಲೆ ಒಂದು 2 ನಿಮಿಷ ನೀಟಾಗಿ ಬೇಯೋಕೆ ಬಿಡಬೇಕು. ಇನ್ನೊಂದು ಕಡೆ ಬಿಸಿ ಹಾಲಲ್ಲಿ ಒಂದು 2ರಿಂದ 3 ಕೇಸರಿನ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೋತಾ ಇದ್ದೀನಿ. ಇದನ್ನು ನೀವು ಇದ್ರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ನಮ್ಮ ಮನೇಲಿ ಇತ್ತು ಅಂತ ನಾನು ಸೇರಿಸ್ಕೋತಾ ಇದ್ದೀನಿ. ಅದಾದಮೇಲೆ ಫ್ರೈ ಮಾಡಿ ಇಟ್ಕೊಂಡಿದ್ದವಲ್ಲ ಡ್ರೈ ಫ್ರೂಟ್ಸ್ನೆಲ್ಲ, ಅದನ್ನು ಇವಾಗ ಸೇರಿಸ್ಕೊಂಡು ಒಂದು 2 ನಿಮಿಷ ಬೇಯಿಸ್ಕೋಬೇಕು. ಮತ್ತು ಕೊನೆಯಲ್ಲಿ ಪುಡಿ ಮಾಡಿಟ್ಕೊಂಡಿರೋ ಏಲಕ್ಕಿ ಪುಡಿನೂ ಸೇರಿಸ್ಕೊಂಡು ಒಂದು 2 ನಿಮಿಷ ಬೇಯಿಸ್ಕೊಂಡು ಅದಾದಮೇಲೆ ಪೂರ್ತಿ ಕೊನೆಯಲ್ಲಿ ಒಂದು 2ರಿಂದ 3 ಸ್ಪೂನು ತುಪ್ಪನ ಹಾಕ್ಕೋಬೇಕು. ತುಪ್ಪ ಕೊನೆಯಲ್ಲಿ ಏನಕ್ಕೆ ಹಾಕಬೇಕಂದ್ರೆ ಪಾಯಸನ ಗಟ್ಟಿ ಆಗೋಕೆ ಬಿಡಲ್ಲ. ಬಿಸಿ ಇದ್ದಾಗ ಯಾವ ಥರ ಇರುತ್ತೋ ಆರಿದ ಮೇಲೂ ಸಹ ಅದೇ ಥರ ಇರುತ್ತೆ. ಅದಕ್ಕೋಸ್ಕರ ಕೊನೆಯಲ್ಲಿ ತುಪ್ಪನ ಹಾಕಿ ಇಟ್ಟರೆ ಮುಗ್ದೋಯ್ತು. ನಾವು ಶಾವಿಗೆ ಪಾಯಸನ ಸ್ಟೆಪ್ಸ್ನಲ್ಲಿ ಮಾಡ್ತಾಯಿದ್ದೀವಿ. ಅಂದರೆ ಮೊದಲಿಗೆ ಶಾವಿಗೆನ ಫ್ರೈ ಮಾಡಿಕೊಂಡು ಹಾಲು ಹಾಕಿ ಒಂದು 2 ನಿಮಿಷ ಕುದಿಸ್ಕೊಂಡ್ವಿ, ಆಮೇಲೆ ಸಕ್ಕರೆ ಹಾಕಿ ಒಂದು 2 ನಿಮಿಷ ಕುದಿಸ್ಕೊಂಡ್ವಿ, ಆಮೇಲೆ ಡ್ರೈ ಫ್ರೂಟ್ಸು ಮತ್ತು ಕೇಸರಿನ ಹಾಕ್ಕೊಂಡು ಒಂದು 2 ನಿಮಿಷ ಕುದಿಯೋಕೆ ಬಿಟ್ವಿ. ಆಮೇಲೆ ತುಪ್ಪನ ಹಾಕ್ಕೊಂಡ್ವಿ. ಈ ಥರ ಸ್ಟೆಪ್ಸ್ನಲ್ಲಿ ಮಾಡೋದ್ರಿಂದ ಪಾಯಸ ಗಟ್ಟಿ ಆಗಲ್ಲ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಮಿಸ್ ಮಾಡದೆ ತುಂಬಾ ಇಷ್ಟಪಟ್ಟು ತಿಂತೀರ. ಇನ್ನು ಸಾಯಂಕಾಲ ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ಮನೆ ಹತ್ರನೇ ಇರೋ ಒಂದು ಪಾರ್ಕಿಗೆ ಹೋಗಿದ್ವಿ. ಅಲ್ಲಿ ಒಂದು ಸ್ವಲ್ಪ ಆಟ ಆಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ವ್ಯಾಯಾಮ ಮಾಡ್ತಾಯಿದ್ರು. ಕಿರಣ್ ಎಲ್ಲರಿಗೂ ವ್ಯಾಯಾಮ ಹೇಗೆ ಮಾಡೋದು, ಎಕ್ಸಸೈಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾಯಿದ್ದ. ಅವನ್ನ ಎಲ್ಲರೂ ಫಾಲೋ ಮಾಡ್ತಾಯಿದ್ರು. ಇನ್ನು ನನ್ನ ಚಿಕ್ಕ ಮಗ ಅಂತ ಅವ್ರು ಯಾವ ಥರ ಮಾಡ್ತಾರೋ ಆ ಥರ ಮಾಡೋಕ್ಕೆ ತುಂಬಾ ಟ್ರೈ ಮಾಡ್ತಾಯಿದ್ದ. ಇವತ್ತು ಕೆಲಸ ಎಲ್ಲ ಬೇಗ ಮುಗ್ದಿತ್ತು ಅಂತ ಸುಮ್ಮನೆ ಕೆರೆ ಹತ್ರ ವಾಕಿಂಗ್ ಹೋಗಿದ್ವಿ. ಇಲ್ಲೇ ಟೆಂಪಲ್ಲು ಇದೆ, ಪಾರ್ಕು ಇದೆ, ಅಲ್ಲೇ ಒಂದು ಕೆರೆನೂ ಇದೆ ಚಿಕ್ಕದಾಗಿ. ಅಲ್ಲಿಗೆ ಹೋದರೆ ಸುತ್ತಮುತ್ತಲು ಹಚ್ಚ ಹಸಿರು, ತುಂಬಾ ಚೆನ್ನಾಗಿ ಅನಿಸುತ್ತೆ ವಾತಾವರಣ ಎಲ್ಲ. ಇನ್ನು ಕಿರಣ್ ಬಂದ್ರಂತೂ ನನ್ನ ಎರಡು ಮಕ್ಕಳು ಅವ್ನ ಬಾಲ ಥರ ಆಗಿಬಿಡ್ತಾರೆ. ನಾವು ಹೇಳೋದನ್ನ ಕೇಳೋದು ಕಡಿಮೆ, ಅವ್ನು ಹೇಳಿದ ಕೇಳೋದೇ ಜಾಸ್ತಿ ಆಗಿಬಿಡುತ್ತೆ. ಅವ್ನು ಹೇಳಿದ ಕೇಳೋದು, ಅವ್ನು ಆಡ್ದಂಗೆ ಆಡೋದು, ಇದೇ ಥರ ಮಾಡಿಕೊಂಡು ಪೂರ್ತಿ ದಿನ ಯಾವಾಗ ಕಳೀತಾರೋ ಗೊತ್ತೇ ಆಗಲ್ಲ. ಬೆಳಗ್ಗೆ ಬೆಳಗ್ಗೆ ಎದ್ಮೇಲೆ ಮಾಡೋದನ್ನು ಇವರು ನೈಟ್ ಊಟ ಎಲ್ಲ ಆದಮೇಲೆ ಮಲಗೋ ಟೈಮಲ್ಲಿ ಮಾಡ್ತಿದ್ದಾರೆ ನಾಲ್ಕು ಜನ. ನನಗಂತೂ ನೋಡಿ ತುಂಬಾ ನಗು ಬರ್ತಾಯಿತ್ತು. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋ ಇಷ್ಟರೇ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನನ್ನ ಚಿಕ್ಕ ಮಗನಿಗೆ ಸಾಕಾಯಿತು ಅನಿಸುತ್ತೆ, ನೀವು ಹೆಂಗಾನ ಮಾಡ್ಕೊಳ್ಳಿ, ನಿಮ್ಮ ಸಹವಾಸನೇ ಬೇಡ ಅಂತ ಅವ್ನು ಸಪ್ರೇಟಾಗಿ ಹೋಗಿ ನಿಂತ್ಕೊಂಡು ದೂರದಿಂದನೇ ನೋಡ್ತಾ ಇದ್ದ. ಕಿರಣು ವಾಕಿಂಗು, ಜಿಮ್ಮು ಇದೆಲ್ಲ ಮಾಡ್ಕೊಂಡಿರ್ತಾನೆ ಕಂಟಿನ್ಯೂಸ್ ಆಗಿ, ಅವನಿಗೇನು ಸಾಕಾಗಲ್ಲ. ಇನ್ನು ಅವನು ಅದೆಲ್ಲ ಅಲ್ಲಿ ಕಲ್ತ್ಕೊಂಡು ಬಂದು ಇವ್ರ ಮೂವರ ಮೇಲೆ ಪ್ರಯೋಗ ಮಾಡ್ತಾನೆ ಯಾವಾಗಲೂ.
ಅಯ್ಯೋ ಅಯ್ಯೋ ಹಾಂ ಹಾಂ. 1 2 3 1 2 1.
ಹೇಳು.
ಹೊಡಿ ಅಂತೀಯ, ಏನೋ ಹೊಡಿ ಅಂತೀಯ? ಏನೋ ಕೈ ಕೊಟ್ಟು ನಿಂತಿರ.
ಸಾಕು ಸಾಕು, ಬಜ ಬಜ.
ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you for watching.